ಇದು ಪೂತರೇಕುಲು ಒಂದು ಇದು. ಇದು ಸ್ಪೆಷಲ್ ಆಗಿ ಆಂಧ್ರದಲ್ಲಿ ಬಂದು ಸಿಗುತ್ತೆ ಇಲ್ಲಿ. ಇದು ಚೆನ್ನಾಗಿರುತ್ತೆ, ಚೆನ್ನಾಗಿ ಸೂಪರ್ ಆಗಿರುತ್ತೆ. ಇದು ತಗೋಬೋದು.
ಓಕೆ. ಗ್ರಾಮೀಣ ಹೋಮ್ ಫುಡ್ಸ್. ಗ್ರಾಮೀಣ ಹೋಮ್ ಫುಡ್ಸ್ Pavagada ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ಆರಂಭವಾಗಿದೆ. ಮಾರುತಿ ಚಿತ್ರಮಂದಿರದ ಮುಂಭಾಗ ಮನೆಗೆ ಬೇಕಾಗುವ ತಿಂಡಿ ತಿನಿಸುಗಳು, ಬಹುಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ದೊರಕುವ ಪೂತರೇಕುಗಳು ಮತ್ತು ಉಪ್ಪಿನಕಾಯಿ ಹಾಗೆ ಚಟ್ನಿ ಪುಡಿಗಳು ಸಿಗುತ್ತವೆ. ನಮಗೆ ಬೇಕಾಗುವ ತಿಂಡಿ ತಿನಿಸುಗಳು ಕೈಗೆಟುಕುವ ದರದಲ್ಲಿ ದೊರಕಲಿದ್ದು, Pavagada ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದ ಮಾರುತಿ ಚಿತ್ರಮಂದಿರದ ಮುಂಭಾಗ ಗ್ರಾಮೀಣ ಹೋಮ್ ಫುಡ್ಸ್. ಗ್ರಾಮೀಣ ಹೋಮ್ ಫುಡ್ಸ್ ಒಮ್ಮೆ ಭೇಟಿ
ಹೇಳಿ, ಏನು ನಿಮ್ಮ ಹೆಸರು?
ಅಣ್ಣ, ಮಂಜುನಾಥ್ ಅಂತ.
ನೀಡಿ.
ಓಕೆ, ಹಾಂ.
ಪೂತರೇಕುಲು ಭಾಳ ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ, ಭಾಳ ಟೇಸ್ಟಿಯಾಗಿದೆ.
ಓಕೆ. ಹಾಂ. ಓಕೆ.
ಮೊನ್ನೆ ತೊಗೊಂಡೋಗಿದ್ವಿ, ತಿರ್ಗಾ ಮತ್ತೆ ಇವತ್ತು ಬೇಕು ಅಂತ ನಮ್ಮ ಹುಡುಗರು.
ಹೌದಾ?
ಗುರುವಾರ ಪಟ್ಟಣದ ಪುರಸಭಾ ಕಾರ್ಯಾಲಯ ವತಿಯಿಂದ ಪೌರ ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್.ವಿ. ವೆಂಕಟೇಶ್ ಮತ್ತು ಪುರಸಭಾ ಸದಸ್ಯರುಗಳು ಭಾಗವಹಿಸಿದ್ದರು. ಇನ್ನು ಈ ಹಿಂದೆ ಪಟ್ಟಣದ ಕನುಮನಕೆರೆಯ ರಸ್ತೆಯ ಮಾರ್ಗದಲ್ಲಿ ಪುರಸಭೆಯ ವತಿಯಿಂದ ಪೌರ ಕಾರ್ಮಿಕರ ವಸತಿ ಸಂಕೀರ್ಣ ಯೋಜನೆಯನ್ನು ಮಾಜಿ ಸಚಿವರಾದ ವೆಂಕಟರಮಣಪ್ಪ ಲೋಕಾರ್ಪಣೆಗೊಳಿಸಿ Pavagada Power Newsಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ.
ಇಲ್ಲಿ ಕ್ರಮವಾಗಿ ಸಾಕಷ್ಟು ಜನ ಬಡವರುಗಳು ಹಾಕ್ಕೊಂಡಿದ್ರು.
ಹಾಂ ಸರ್.
ಅದೆಲ್ಲ ವೆಕೇಟ್ ಮಾಡಿದ್ವಿ. ಸರ್ವೆ ಮಾಡಿದಾಗ ಸರ್ಕಾರಿ ಜಾಗ ಅನ್ನೋದು ಗೊತ್ತಾಯಿತು. ಸರ್ಕಾರಿ ಜಾಗದಲ್ಲಿ ನೌಕರರಿಗೆ ಕೊಡೋಣ ಅಂತ ಪ್ಲಾನ್ ಮಾಡಿ ಈಗ 70 ಮನೆಗಳನ್ನು ಇಲ್ಲಿ ಮಂಜೂರು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಇವಾಗ 17 ಮನೆಗಳು ಕಟ್ಟಿದೆ. ಅದು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಪೌರ ಕಾರ್ಮಿಕರಿಗೆ ಮಾತ್ರ ಇದು.
ತಂದೆಯವ್ರ ಕಾಲದಲ್ಲಿ ಅವತ್ತು ಜಾಗ ಐಡೆಂಟಿಫೈ ಮಾಡಿ ಬಡವರಿಗೆ, ಪೌರ ಕಾರ್ಮಿಕರಿಗೆ ಮನೆಗಳು ನಿರ್ಮಾಣ ಮಾಡಬೇಕಂತ ಅವರು ಆಲೋಚನೆಯನ್ನು ಇಟ್ಕೊಂಡು ಏನು 60 70 ಮನೆಗಳು, 70 ಮನೆಗಳನ್ನು ಮಂಜೂರು ಮಾಡಬೇಕಂತ ಮನವಿ ಮಾಡಿ ಈಗ 17 ಮನೆ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ.
71, 70, 70.
1 ಕೋಟಿ 35 ಲಕ್ಷ ವೆಚ್ಚದಲ್ಲಿ 17 ಮನೆಗಳನ್ನು ನಿರ್ಮಾಣ ಮಾಡಿ ಕಾರ್ಮಿಕರಿಗೆ ಹಸ್ತಾಂತರ ಮಾಡ್ತಿದ್ದೀವಿ.
ಹಾಂ ಸರ್. ಅಲ್ಲ, ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ.
ತುಂಬ ಸುಂದರವಾಗಿ ಬಂದಿದೆ.
ಮಾಡಿದ್ದಾರೆ, ಹೌದು.
ಇನ್ನೂ ಎಷ್ಟು ಸೈಟ್ ಇದೆ ಈಗ?
ಇನ್ನು 50, 50.
50 ಸೈಟ್ ಇದೆ.
ಹಾಂ ಸರ್.
ಇದಾದ ಮೇಲೆ ಅವನು ನಿರ್ಮಾಣ ಮಾಡಲಿಕ್ಕೆ ಮಾನ್ಯ ವಸತಿ ಸಚಿವರ ಹತ್ರ ಮನವಿಯನ್ನು ಮಾಡ್ತೀವಿ.
ಹಂತ ಹಂತವಾಗಿ
ಸರಿ, ಓಕೆ. ಇದು ಪುರಸಭೆ ಹೊರತುಪಡಿಸಿ ಈಗ ಆಶ್ರಯ ಸಮಿತಿಯಿಂದ ಕೊಡ್ತೀವಿ ಅಂತ ತಾವೆಲ್ಲ ಅನೌನ್ಸ್ ಮಾಡಿದ್ದೀರಿ.
ಕೊಡ್ತೀವಿ ಅಂತ ಹೇಳಿ ಈಗ ಮುಂದೆ ಮೊನ್ನೆ ಮೀಟಿಂಗ್ ಆಗಿದೆ. ಮುಂದೆ 1 ಆರ್ 2 ಮಂತ್ಸಲ್ಲಿ ಅಲಾಟ್ಮೆಂಟ್ ಆಗ್ಬೋದು ಮನೆ.
ಅತಿ ಶೀಘ್ರದಲ್ಲೇ ಟೆಂಡರ್ಗಳಾಗ್ತವೆ. ಯಾಕಂದ್ರೆ ನಾವೇನಾದರೂ ಮಾಡಿರೋ ಗುರ್ತಿರ್ಬೇಕಲ್ಲ. ಈಗ ಎಂ.ಎಲ್.ಎ. ಆಗಿ ಸುಮ್ಮನೆ ಬಂದು ಓಡಾಡ್ಕೊಂಡಿದ್ರೆ ಆಗಲ್ಲ. ನಾನು ಅದಕ್ಕೋಸ್ಕರ 20 ಕೋಟಿ ಇಟ್ಟಿದ್ದೆ. ಏನೋ ದೇವ್ರ ದಯದಿಂದ ಒಂದು 3 ಕೋಟಿ ನನಗೆ ವಾಪಸ್ ಮಿಕ್ಸ್ ಕೊಡಿಸಿದ್ದಾರೆ. ಆದರೂ ಒಂದು 70 ಲಕ್ಷ, 75 ಲಕ್ಷ ನಮ್ಮ ಹೈಸ್ಕೂಲ್ ಫೀಲ್ಡ್ಗೆ ಹಾಕಿದೆ. ಫೀಲ್ಡಲ್ಲಿ ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ಗೆ ಅಂತೇಳಿ. ಈ ಕೆಲಸಗಳೆಲ್ಲ ಆದರೆ ಮುಂದೆ ಬರೋ ಚುನಾವಣೆಯಲ್ಲಿ, ಯಾಕಂದರೆ ನಮ್ಮ ಎಲ್ಲ ಪುರಸಭೆಯ ಸದಸ್ಯರು, ಅಧ್ಯಕ್ಷರು ಎಲ್ಲ ಇನ್ನೇನು ಇವತ್ತು ನಾಳೆ ಲಾಸ್ಟ್ ಇರಬೇಕು ಇವರು. ಅಧಿಕಾರಾವಧಿ ಕೊನೆ ಹಂತದ ಕೊನೆ ಹೆಜ್ಜೆಯಲ್ಲಿದ್ದಾರೆ. ಹಾಗಾಗಿ ಯಾರು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. 23 23 ಬರೋ ಚುನಾವಣೆಯಲ್ಲಿ ಗೆಲ್ತೇವೆ, ಗೆಲ್ಲಿಸ್ತೇವೆ, ಆ ರೀತಿ ಕೆಲಸನೂ ಮಾಡ್ತೀವಿ. ಯಾಕಂದ್ರೆ ಈ ಬಾರಿ ಒಬ್ರು ಇಬ್ರಿಗೂ ಟಿಕೆಟ್ ಮಿಸ್ ಆಗ್ಬೋದು ಅಷ್ಟೇ, ಇನ್ನೆಲ್ಲ ಸೇಮ್ ಬಾಡಿನೇ ಇರುತ್ತೆ, ಇದರಲ್ಲಿ ಚೇಂಜಸ್ ಏನಾಗಲ್ಲ. ಯಾಕಂದ್ರೆ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ, ನಿಷ್ಠೆಯಿಂದ ಇದ್ದಾರೆ, ಜನಗಳ ಸೇವೆಯನ್ನು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ಆಲ್ಮೋಸ್ಟ್ ಕಾಂಗ್ರೆಸ್ ಪಕ್ಷದಲ್ಲಿ 23ಕ್ಕೆ 20, ಒಂದೋ ಎರಡೋ ಅದು ನೋಡೋಣ, ಬದಲಾವಣೆ ಆದರೂ ಆಗ್ಬೋದು, ನೋಡೋಣ. ಅವ್ರನ್ನೆಲ್ಲ ಮಾತಾಡಿ ಮುಂದೇನು ಸಹ 23ಕ್ಕೆ 23 ಗೆದ್ದು ನಮ್ಮ ಪುರಸಭೆ ಇನ್ನು 2.5 ವರ್ಷ ಕಾಲ ಎಂ.ಎಲ್.ಎ. ಆಗಿರ್ತೀನಿ ನಾನು. ಮುಂದೇನೂ ಸಹ ನಾವೇ ಅಧಿಕಾರಕ್ಕೆ ಬರ್ತೇವೆ. 28ರ ಚುನಾವಣೆಯಲ್ಲೂ ನಾವೇ ಬರ್ತೇವೆ. ಹಾಗೆ ಪ್ರಾಮಾಣಿಕವಾಗಿ ಬಡವರ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಈಗ ನೋಡ್ರಿ, ಅನೇಕ ಯೋಜನೆಗಳನ್ನು ಮಂಜೂರು ಮಾಡಿಸಿದ್ದೀನಿ. ಪಾವಗಡ ನಗರದಲ್ಲಿ ಈ ಕೊನೆ ಹಂತದಲ್ಲಿದೆ ಅದು ಬೈಪಾಸ್ ರಸ್ತೆ, ಅದನ್ನೇ ಫಾಲೋ ಅಪ್ ಅಲ್ಲಿದ್ದೀನಿ. ಅತಿ ಶೀಘ್ರದಲ್ಲಿ ರೈಲ್ವೆ, ನಾವು ಡಿಸೆಂಬರಲ್ಲಿ ದೊಡ್ಡಹಳ್ಳಿಯಿಂದ ತಿರುಪತಿಗೆ ನೇರವಾಗಿ ರೆಗ್ಯುಲರ್ ಟ್ರೈನ್, ಡಿಸೆಂಬರ್, ಈಗ ನವೆಂಬರಲ್ಲಿ ಇದ್ದೀವಿ. ಮುಂದಿನ ತಿಂಗಳಿಂದ ದೊಡ್ಡಹಳ್ಳಿಯಿಂದ ನೇರವಾಗಿ ತಿರುಪತಿಗೆ ಹೋಗ್ಬೋದು. ನಾನು ಅಂದ್ಕೊಂಡಿದ್ದೀನಿ, ಟ್ರೈನ್ ಓಪನ್ ಮಾಡಿದ ದಿವಸ ಒಂದು 100 ಜನನ್ನ ತಿರುಪತಿಗೆ ಕರ್ಕೊಂಡು ಹೋಗ್ಬೇಕು ನನ್ನ ಜೊತೆಯಲ್ಲಿ ಅಂತ, ನಮ್ಮ ಮುಖಂಡರುಗಳನ್ನ ಅಂತ ಒಂದು ಪ್ಲಾನ್ ಇಟ್ಕೊಂಡಿದ್ದೀವಿ ನಾವು. ಯಾಕಂದರೆ ಮೊದಲನೇ ಬಾರಿ ಟ್ರೈನಲ್ಲಿ ಹೋಗ್ಬಿಡೋಣ ತಿರುಪತಿಗೆ ಅಂತ. ಅದಕ್ಕೆ ಮಾನ್ಯ
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರ ಡ್ರೈವರ್ಗಳು ಮತ್ತು ಲೋಡರ್ಗಳು ನಮ್ಮನ್ನು ಕಾಯಂಗೊಳಿಸಿ ಎಂದು ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರಿಗೆ ಆನಂದ್ ಕುಮಾರ್ ಸೇರಿದಂತೆ ಮತ್ತಿತರರು ಮನವಿಯನ್ನು ಸಲ್ಲಿಸಿದ್ದಾರೆ.
ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಮುನ್ನ ಪಟ್ಟಣದ 14ನೇ ವಾರ್ಡ್ನಲ್ಲಿ ನೂತನವಾಗಿ ನಿರ್ಮಾಣವಾಗುವ 95 ಲಕ್ಷ ವೆಚ್ಚದ ಟ್ಯಾಂಕರ್ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಶಾಸಕರಾದ ಎಚ್.ವಿ. ವೆಂಕಟೇಶ್, ಮಾಜಿ ಸಚಿವರಾದ ವೆಂಕಟರಮಣಪ್ಪ, ಪುರಸಭೆಯ ಅಧ್ಯಕ್ಷರಂತ ಸುದೇಶ್ ಬಾಬು ಮತ್ತು ಮಾಜಿ ಅಧ್ಯಕ್ಷರಂತ ಪಿ.ಎಚ್. ರಾಜೇಶ್, ಗುತ್ತಿಗೆದಾರಂತ ಶಂಕರ್ ರೆಡ್ಡಿ, ಸದಸ್ಯರಾದ ಕಲ್ಪವೃಕ್ಷ ರವಿ, ವೆಂಕಟರಮಣಪ್ಪ, ವೇಲರಾಜು ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.